ನಿಮ್ಮ ಕೆಪಾಸಿಟಿ ನಿಮಗೆ ಗೊತ್ತಿರಲ್ಲ. ಮನುಷ್ಯ ಪಕ್ಷಿ ಥರ ಆರೋದ್ ಕಲ್ತ, ಮೀನ್ ಥರ ಈಜೋದ್ ಕಲ್ತ, ಮನುಷ್ಯನ ಥರ ನಮ್ಗಿನ್ನೂ ಬದುಕಕ್ಕೆ ಕಲಿತಾ ಇಲ್ಲ. ಲೈಫಲ್ಲಿ ಚಿಕ್ಕ ಪುಟ್ಟ ವಿಚಾರಕ್ಕೆಲ್ಲ ಅಲ್ಲಿ ಮಾರ್ಕ್ಸ್ ಕಡಿಮೆ ಆಯಿತು, ಎಕ್ಸಾಮಲ್ಲಿ ಫೇಲ್ ಆದೆ, ಇವೆಲ್ಲ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ಮಾರ್ಕ್ಸ್ ಕಡಿಮೆ ಆದರೂ ಧೈರ್ಯವಾಗಿರಿ, ಅಪ್ಪಿ ತಪ್ಪಿ ಕೂಡ ಸತ್ತೋಗ್ಬೇಡಿ. ಇನ್ನು ಕೆಲವ್ರು ಹೆಂಗೆ ಈ ಸ್ಯೂಸೈಡ್ ಅಟೆಂಪ್ಟ್ ಮಾಡ್ತಾರೆ, ಈ ಪಿಕ್ಚರ್ಗಳು ನೋಡಿ ಇನ್ಸ್ಪೈರ್ ಆಗಿಬಿಟ್ಟಿರ್ತಾರೆ. ಏನಾದರೂ ಮಾತಾಡಿದ್ರೆ ನಾನು ಸತ್ತೋಗ್ತೀನಿ, ಏನಾಗುತ್ತೆ ಸತ್ತೋದ್ರೆ? ಓ ಅಂತ ಅಳ್ತಾರೆ. 4 ಗಂಟೆಗೆ ಮಣ್ಣಾಗಿದ ತಕ್ಷಣ ಬಿಸಿ ಚಿತ್ರಾನ್ನ, ಕಾಫಿ ರೆಡಿನಾ? ರೆಡಿ. ಇನ್ನ ಇಲ್ಲಿ ಚಟ್ಟನೆ ಕಟ್ಟಿರಲ್ಲ, ಆಗ್ಲೇ ಒಲೆ ಹಾಕಿರ್ತಾರೆ, ಬಂದವ್ರಿಗೆಲ್ಲ ಟಿಫನ್ ಹಾಕೋಣ ಅಂತ. ಓ ಅಂತ ಅಳ್ತಾರೆ. ಸೆಕೆಂಡ್ ಡೇ ಎಲ್ಲಳಕ್ಕಾಗುತ್ತೆ ಅದೇ ಇಂಟೆನ್ಸಿಟಿಯಲ್ಲಿ. ಮೂರನೇ ದಿನ ಮತ್ತೆ ಅಳ್ತಾರೆ, ನಿನಗಿಷ್ಟ ಅಂತ ಸ್ವೀಟು 2 kg ತಗೊಂತಾರೆ, ಕಾಗೆ ವೇಸ್ಟ್ ಮಾಡುತ್ತೆ ಅಂತ ಒಂದು ಪೀಸ್ ಹಾಕಿ ಮಿಕ್ಕಿದ್ದು ಡಬ್ಬಗಳಲ್ಲಿ ಹಾಕೊಂಡು ತಿಂತಾರೆ. ನಾಲ್ಕನೇ ದಿನ ನಿನ್ನ ಫೋಟೋಗೆ ಹೂನಾರ ಹಾಕ್ತಾರೆ. ಡೈಲಿ ಯಾವನಪ್ಪ 50-50 ರೂಪಾಯಿ ಬಂಡವಾಳ ಹಾಕೋದು ಅಂತ ಶೆಟ್ರ ಅಂಗಡಿಯಲ್ಲಿ ಹೋಗಿ ಪ್ಲಾಸ್ಟಿಕ್ ಖಾರ ತಂದು ಹಾಕಿ ಬಿಸಾಕ್ತಾರೆ. ಕರೆಕ್ಟಾಗಿ ಡೈಲಿ ಒಂದು 20-30 ರೂಪಾಯಿ ಹಾಕಿ ಹೂವು ಕೂಡ ಒಂದು 2 ತಿಂಗಳು ನಿನ್ನ ಫೋಟೋಗೆ ಹಾಕಕ್ಕೆ ಇಷ್ಟಪಡಲ್ಲ. ಮತ್ತು ಇನ್ನೊಂದು ಏನು ಗೊತ್ತಾ ಸರ್, ಜಾಸ್ತಿ ಎಮೋಷ್ನಲ್ ಆಗಬೇಡಿ ಸರ್ ಮಕ್ಕಳ ವಿಚಾರದಲ್ಲಿ. ನಾನು ನಿಮ್ಮ ಮಗನಾಗಿ ಹೇಳ್ತಾ ಇದ್ದೀನಿ.